ಸ್ವಂತ ಮನೆಯನ್ನು ಕಟ್ಟಿಸಬೇಕು, ಭೂಮಿ ಖರೀದಿಯನ್ನು ಮಾಡಬೇಕು, ನಮ್ಮ ಹೆಸರಿನಲ್ಲೂ ಕೂಡ ಒಂದು ಮನೆ ಅಥವಾ ಸೂರು ಅನ್ನೋದು ಇರಬೇಕು ಅಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸು ಇದ್ದೇ ಇರುತ್ತೆ. ಭೂಮಿ ಅಥವಾ ಮನೆ ಖರೀದಿಸಲು ನಾನಾ ಅಡೆತಡೆಗಳು ಉಂಟಾಗುತ್ತೆ. ಅಂಥವರು ತಪ್ಪದೇ 7 ಗುರುವಾರಗಳ ಕಾಲ ಈ ಚಿಕ್ಕ ಕೆಲಸವನ್ನು ಮಾಡ್ತಾ ಬಂದರೆ ಸ್ವಗೃಹದ ಕನಸು ನನಸಾಗುತ್ತೆ. ಯಾವುದಾದರೂ ಒಂದು ಮೂಲದಿಂದ ಹಣ ಬರುವುದು ಅಥವಾ ದೈವ ಬಲದಿಂದ ಇರುವಂತಹ ಎಲ್ಲ ಅಡೆತಡೆಗಳು ದೂರವಾಗುವುದು ಆಗ್ತಾ ಹೋಗುತ್ತೆ. ಸ್ವಗೃಹ ಕನಸು ಶೀಘ್ರವಾಗಿ ನೆರವೇರುತ್ತೆ. ನಂಬಿಕೆಯನ್ನು ಇಟ್ಟು ಈ ಕೆಲಸವನ್ನು ನೀವು ಮಾಡಬೇಕು. ಯಾವ ರೀತಿಯಾಗಿ 7 ಗುರುವಾರಗಳ ಕಾಲ ಈ ನಿಯಮವನ್ನು ಪಾಲಿಸಬೇಕು, ಯಾವ ಕೆಲಸವನ್ನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಾವು ಸಹ 4 ಜನರಂತೆ ಸಂಪಾದನೆಯನ್ನು ಮಾಡಬೇಕು, ಒಂದು ಮನೆಯನ್ನು ಕಟ್ಟಿಕೊಳ್ಬೇಕು, ಸ್ವಂತ ಮನೆಯಲ್ಲಿ ವಾಸವನ್ನು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಅಂಥವರು ತಪ್ಪದೇ ಮೊದಲನೆಯದಾಗಿ ಗುರುವಾರದ ದಿನ ಬೆಳಿಗ್ಗೆನೇ ಎದ್ದು ಸ್ನಾನವನ್ನು ಮಾಡಿಕೊಳ್ಬೇಕು. ನಂತರ ಮನೆಯ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಮನೆಯಲ್ಲಿ ತಂದೆ ಅಥವಾ ತಾಯಿ ಅಥವಾ ವಯಸ್ಸಿನಲ್ಲಿ ದೊಡ್ಡವರ ಕಾಲಿಗೆ ಬಿದ್ದು ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು. ಮನೆಯಲ್ಲಿ ಯಾರೂ ಕೂಡ ಹಿರಿಯರಿಲ್ಲ ಅಥವಾ ವಯಸ್ಸಾದವರು ದೊಡ್ಡವರು ಇಲ್ಲ ಅನ್ನೋದಾದರೆ, ಗಂಡ ಹೆಂಡತಿ ಮಾತ್ರ ಇದ್ದೀವಿ ಅನ್ನೋದಾದರೆ ಪತಿಯ ಕಾಲಿಗೆ ಬಿದ್ದು ಪತ್ನಿ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಮನೆಯಲ್ಲಿ ಯಾರೂ ಇಲ್ಲ ದೊಡ್ಡವರು ಅಥವಾ ಗಂಡ ಕೂಡ ಇಲ್ಲ ಅನ್ನೋದಾದರೆ ಅಕ್ಕಪಕ್ಕದ ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಇದ್ದರೆ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇದಾದ ನಂತರ ಮನೆಯಲ್ಲಿ ದೇವರಿಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ನಿತ್ಯ ಪೂಜೆಯನ್ನು ಹೇಗೆ ಮಾಡ್ತೀರೋ ಅದೇ ವಿಧಾನದಿಂದ ದೇವರಿಗೆ ಭಕ್ತಿಯಿಂದ ಪೂಜಿಸಿ ಪೂಜೆ ಮುಗಿದ ನಂತರ ಒಂದು ದೊಡ್ಡದಾಗಿ ಇರ್ತಕ್ಕಂತಹ ಆಲೂಗೆಡ್ಡೆಯನ್ನು ತೆಗೆದುಕೊಳ್ಳಬೇಕು. ಆಲೂಗೆಡ್ಡೆಯನ್ನು ಬೇಯಿಸಿಕೊಂಡು 2 ಮುದ್ದೆಗಳಾಗಿ ಅಥವಾ ಉಂಡೆಗಳಾಗಿ ಮಾಡಿಕೊಳ್ಬೇಕು. ಅಂದರೆ ಬೇಯಿಸಿದ ಆಲೂಗಡ್ಡೆಯನ್ನು ನಿಮ್ಮ ಕೈಯಿಂದ ಚೆನ್ನಾಗಿ ಕಲಸಬೇಕಾಗುತ್ತೆ. ನಂತರ 3 ಚಿಟಿಕೆಯಷ್ಟು ಅರಿಶಿಣವನ್ನು ನಿಮ್ಮ ಕೈಯಿಂದ ಆ ಆಲೂಗೆಡ್ಡೆಗೆ ಹಾಕಬೇಕು. ಇದನ್ನು 2 ಉಂಡೆ ಅಥವಾ ಮುದ್ದೆಗಳಾಗಿ ಮಾಡಿಕೊಳ್ಬೇಕು. ನಂತರ ಒಂದು ಆಲೂಗೆಡ್ಡೆಯ ಉಂಡೆಯನ್ನು ಗೋಮಾತೆಗೆ ತಿನ್ನಿಸಬೇಕು. ನಂತರ ಇನ್ನೊಂದು ಆಲೂಗೆಡ್ಡೆಯ ಉಂಡೆಯನ್ನು ಮನೆಯ ಬಳಿ ಅಥವಾ ದೇಗುಲದಲ್ಲಾದರೂ ಸರಿ ಅರಳಿ ವೃಕ್ಷದ ಮುಂಭಾಗ ಸ್ವಲ್ಪ ಮಣ್ಣನ್ನು ಅಗೆದು ಆ ಚಿಕ್ಕ ಗುಂಡಿಯ ಒಳಗೆ ಮತ್ತೊಂದು ಆಲೂಗೆಡ್ಡೆಯ ಉಂಡೆಯನ್ನು ಊತಾಕಿ ಆ ವೃಕ್ಷಕ್ಕೆ ಸ್ವಲ್ಪ ಜಲವನ್ನು ನಿಮ್ಮ ಕೈಯಾರೆ ಅರ್ಪಿಸಬೇಕು. ಮರವನ್ನು ಅಂದರೆ ಅರಳಿ ವೃಕ್ಷವನ್ನು ಸ್ಪರ್ಶಿಸಿ ನಿಮ್ಮ ಸಂಕಲ್ಪ ಅಥವಾ ಕೋರಿಕೆಗಳನ್ನು ಕೇಳಿಕೊಳ್ತಾ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಗೋಮಾತೆಗೆ ತಿನ್ನಿಸಬೇಕಾದರೂ ಸಹ ನಮಗೆ ಸ್ವಂತ ಮನೆ ಕನಸು ನನಸಾಗಬೇಕು. ಮನೆ ಕಟ್ಟಿಸುವಂತಹ ಶಕ್ತಿ ಹಾಗೂ ದೈವಾನುಗ್ರಹ ಸಿಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಳ್ಬೇಕು. ಸ್ವಗೃಹ ಯೋಗ ಬರಬೇಕು, ಹಣ ಸಂಪಾದಿಸಲು ಶಕ್ತಿ ಬೇಕು ಅಂತ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಅರಳಿ ಮರದ ಬಳಿಯೂ ಕೂಡ ಮನುಷ್ಯರತ್ರ ಅಥವಾ ದೇವರತ್ರ ಹೇಗೆ ಸಮಸ್ಯೆಯನ್ನು ಹೇಳಿಕೊಳ್ತೀರೋ ಅದೇ ರೀತಿ ಅರಳಿ ಮರಕ್ಕೂ ಕೂಡ ನಿಮ್ಮ ಕಷ್ಟವನ್ನು ಹೇಳಿಕೊಳ್ತಾ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶ್ರೀ ಮಹಾವಿಷ್ಣು ವಾಸ ಮಾಡುವಂತಹ ಅರಳಿ ವೃಕ್ಷ ಎಷ್ಟೋ ವಿಶೇಷ ಶಕ್ತಿಗಳನ್ನು ಒಳಗೊಂಡಿರುತ್ತೆ. ಅಂತಹ ಮರಕ್ಕೆ ನೀರನ್ನು ಅರ್ಪಿಸಿ ಮುಟ್ಟಿ ನಮಸ್ಕಾರವನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ಅದರ ಮುಂದೆ ಕೂತು ಕಷ್ಟವನ್ನು ಕೇಳಿ ಮರಳಿ ಮನೆಗೆ ಬರಬೇಕು. ಮನೆಗೆ ಬರಬೇಕಾದರೆ ತಿರುಗಿ ನೋಡದಂತೆ ಮನೆಗೆ ಪ್ರವೇಶವನ್ನು ಮಾಡಬೇಕು. ಮನೆಗೆ ಬಂದು ಕೈಕಾಲುಗಳನ್ನು ತೊಳಿಬಾರ್ದು, ನೇರವಾಗಿ ಮನೆಯ ಒಳಗೆ ಹೋಗಬೇಕಾಗುತ್ತೆ. ದಾರಿಯಲ್ಲಿ ಬರಬೇಕಾದ್ರೆ ಯಾರನ್ನು ಕೂಡ ನೀವು ಮಾತನಾಡಿಸಬಾರ್ದು. ಈ ಕಡೆಯಿಂದ ಹೋಗುವಾಗಲೂ ಕೂಡ ಯಾರನ್ನು ಮಾತನಾಡಿಸದೆ ಎರಡು ಕೆಲಸಗಳನ್ನು ಮಾಡಿ ಮನೆಗೆ ಬರಬೇಕಾಗುತ್ತೆ. ಈ ಒಂದು ಕೆಲಸವನ್ನು 7 ಗುರುವಾರಗಳ ಕಾಲ ಚಾಚೂ ತಪ್ಪದೆ ಮಾಡ್ತಾ ಬರಬೇಕು. ಅಕಸ್ಮಾತಾಗಿ ಹೆಣ್ಣು ಮಕ್ಕಳ ಸಮಸ್ಯೆ ಬಂದಾಗ ಆ ಒಂದು ವಾರಗಳನ್ನು ಹೊರತುಪಡಿಸಿ ಉಳಿದಂತಹ ವಾರಗಳನ್ನು ಲೆಕ್ಕ ಹಾಕ್ತಾ ಈ ಒಂದು ಕೆಲಸವನ್ನು ಮಾಡ್ತಾ ಬರಬೇಕು. ಈ 7 ವಾರಗಳ ಕಾಲ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಮಾಂಸಾಹಾರವನ್ನು ತ್ಯಜಿಸಬೇಕಾಗುತ್ತೆ. ಮನೆಯಲ್ಲಾಗಿರ್ಬೋದು ಅಥವಾ ಹೊರಗಡೆ ಹೋಟೆಲ್ಗಳಲ್ಲಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮನೆಯ ಸದಸ್ಯರು ಅಥವಾ ಗಂಡ ಹೆಂಡತಿ ಮಾಂಸಾಹಾರವನ್ನು ಸೇವಿಸಬಾರದು. ಮದ್ಯಪಾನ, ಧೂಮಪಾನ ಹಾಗೂ ಕೆಟ್ಟ ದುಶ್ಚಟಗಳನ್ನು ಮಾಡದೆ 7 ವಾರಗಳ ಕಾಲ ತಪ್ಪದೆ ಬ್ರಹ್ಮಚರ್ಯವನ್ನು ಪಾಲಿಸ್ತಾ ಈ ಕೆಲಸವನ್ನು ಮಾಡ್ತಾ ಬಂದರೆ ಸಾಕ್ಷಾತ್ ಶ್ರೀ ಮಹಾವಿಷ್ಣು, ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ದೇವಿ ಹಾಗೂ ಶ್ರೀ ಪರಮೇಶ್ವರನ ಪರಿಪೂರ್ಣವಾದಂತಹ ಅನುಗ್ರಹದಿಂದ ಸ್ವಗೃಹ ಕನಸು ಅಥವಾ ಭೂಮಿಯ ಲಾಭ ಪ್ರಾಪ್ತಿಯಾಗುತ್ತೆ. ಈ ಒಂದು ಕೆಲಸವನ್ನು ವಿಶೇಷವಾಗಿ ಮನೆಯಲ್ಲಿ ಇರ್ತಕ್ಕಂತಹ ಮನೆಯ ಯಜಮಾನ ಮಾಡ್ಬೋದು, ಮನೆಯ ಯಜಮಾನಿ ಮಾಡ್ಬೋದು, ಅಥವಾ ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳ ಕೈನಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಕೆಲಸವನ್ನು ನೀವು ಮಾಡಿಸ್ಬೋದು. ಹೀಗೆ ಮಾಡಿದರೆ ನೀವು ಇಷ್ಟಪಟ್ಟಂತಹ ಕೆಲಸ ಅಥವಾ ಸ್ವಗೃಹದ ಕನಸು ಶೀಘ್ರವಾಗಿ ಈಡೇರುತ್ತೆ, ಖಂಡಿತವಾಗಿಯೂ ನೆರವೇರುತ್ತೆ. ಒಂದು ಪುಸ್ತಕದಲ್ಲಿ ಬೇಕಾದರೂ ಇದನ್ನು ಬರೆದಿಟ್ಕೊಳ್ಳಿ. ಇದನ್ನು 3 ವರ್ಷಗಳ ಮುನ್ನ ನಮ್ಮ Degula Darshana Karnataka ಚಾನಲ್ ಮೂಲಕ ತಿಳಿಸ್ಕೊಟ್ಟಿದ್ವಿ. ಸಾಕಷ್ಟು ಜನರಿಗೆ ಇದರ ಸಂಪೂರ್ಣ ಫಲ ಪ್ರಾಪ್ತಿಯಾಗಿದೆ. ಮುಖ್ಯವಾಗಿ ಹಿರಿಯರ ಅನುಗ್ರಹವನ್ನು ಪಡೆದು ಈ ಕೆಲಸವನ್ನು 7 ಗುರುವಾರ ಮಾಡ್ತಾ ಬರಬೇಕು. ಇದನ್ನು ಬೆಳಗಿನ ಸಮಯವೇ ಮಾಡಬೇಕಾಗುತ್ತೆ. ಮಧ್ಯಾಹ್ನ ಮಾಡ್ಬೋದಾ, ಸಂಜೆ ಮಾಡ್ಬೋದಾ? ಇಲ್ಲ, ಸೂರ್ಯ ಹುಟ್ಟೋದಕ್ಕಿಂತ ಮುನ್ನವೇ ಎದ್ದು ಈ ಒಂದು ಕೆಲಸವನ್ನು ಮಾಡಿದರೆ ಶ್ರೇಷ್ಠ ಫಲಗಳು ಪ್ರಾಪ್ತಿಯಾಗುತ್ತೆ. ಅಕಸ್ಮಾತಾಗಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದು ಮಾಡಲು ಸಾಧ್ಯ ಆಗೋದಿಲ್ಲ ಅನ್ನೋದಾದರೆ ಕನಿಷ್ಠ ಪಕ್ಷ ಬೆಳಗ್ಗೆ 9:30 ಒಳಗಾಗಿ ಆದರೂ ಕೂಡ ಈ ಒಂದು ಕೆಲಸವನ್ನು ನೀವು ಮಾಡಬಹುದು. ಇಂತಹ ವಿಶೇಷ ಮಾಹಿತಿ ನಿಮ್ಗೆ ಇಷ್ಟವಾದರೆ ತಪ್ಪದೇ ಜೈ ಶ್ರೀ ಮಹಾವಿಷ್ಣು ಅಂತ ಬರೆದು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ಬಾರಿ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.